ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ 24. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಾಂತರ್ಯಾಮಿಯಾದ ಶ್ರೀ ಗುರುಗಳಿಗೆ ತ್ರಿವಿಕ್ರಮ ಭಾರತಿ ಎಂಬ ಪಂಡಿತನ ಬಗ್ಗೆ ತಿಳಿದಿದ್ದರೂ ಸುಮ್ಮನಿದ್ದರು. ಆದರೆ ಭಕ್ತರ ಒತ್ತಾಯದಿಂದ ಅವರು ಒಮ್ಮೆ ಆತನನ್ನು ಕಾಣಲು ಕುಂಸಿಗೆ ಹೋದರು. ತ್ರಿವಿಕ್ರಮನು ನರಸಿಂಹದೇವರ ಉಪಾಸಕನೂ ತಾನೆಂದು ಗರ್ವಿತನೂ ಆಗಿದ್ದ. ಆದರೆ ಆ ದಿನ ಧ್ಯಾನಕ್ಕೆ ಕುಳಿತಾಗ ನರಸಿಂಹ ದರ್ಶನವೇ ಆಗಲಿಲ್ಲ. ಸ್ವಾಮಿ, ಇಂದೇಕೆ ಹೀಗೆ ನನ್ನ ಇಷ್ಟು ದಿನಗಳ ತಪಸ್ಸು ವ್ಯರ್ಥವೇ ಎಂದು ಆತನು ಹಲುಬಿದನು. ಅಷ್ಟರಲ್ಲಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಆ ಸ್ಥಳಕ್ಕೆ ಹೋದರು. ತ್ರಿವಿಕ್ರಮ ಭಾರತಿಗೆ ಅವರು ತನ್ನ ಉಪಾಸನ ಮೂರ್ತಿಯಂತೆ ಕಂಡರು. ಆತನು ತನಗೆ ತಾನೇ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡಿದನು. ಹೇ ಗುರುದೇವ, ತ್ರಿಮೂರ್ತಿ ಅವತಾರಿಗಳಾದ ನೀವೇ ನನ್ನ ಉಪಾಸನಾದ ನಾರಸಿಂಹರು, ನನ್ನನ್ನು ಉದ್ಧರಿಸಿ ಎಂದು ಬೇಡಿದನು. ಶ್ರೀ ಗುರುಗಳು ನಸುನಗುತ್ತಾ, ತ್ರಿವಿಕ್ರಮಯತಿಗಳೇ, ನಮ್ಮನ್ನು ಡಾಂಬಿಕರೆಂದೂ ವಂಚಕರೆಂದೂ ಇಷ್ಟು ದಿನ ಹೇಳುತ್ತಿದ್ದರಲ್ಲ, ಇಂದೇಕೆ ಈ ಗೌರವ ಎಂದರು. ಆತನು, ಸ್ವಾಮಿ, ನಾನು ಯತಿಯಾದರೂ ಅಹಂಕಾರದ ಮೋಹಕ್ಕೆ ಸಿಲುಕಿ ತಮ್ಮನ್ನು ನಿಂದಿಸಿದೆ, ಕ್ಷಮಿಸಿ ಎಂದು ಪಾದಾಭಿವಂದನೆ ಮಾಡಿದನು. ಹಿಂದೆ ಶ್ರೀಕೃಷ್ಣನು ಅರ್ಜುನನ ಬಳಿಯಲ್ಲೇ ಸದಾ ಇದ್ದರೂ ಆತನೇ ಪರಮಾತ್ಮ ಎಂದು ಹೇಗೆ ಅವನಿಗೆ ತಿಳಿಯಲಿಲ್ಲವೋ ಹಾಗೆ ಮಾಯೆಗೆ ಸಿಲುಕಿದ ತ್ರಿವಿಕ್ರಮನಿಗೆ ಶ್ರೀ ಗುರುಗಳ ಸ್ವರೂಪ ಹಿಂದೆ ಅರ್ಥವೇ ಆಗಿರಲಿಲ್ಲ. ಈಗ ನೃಸಿಂಹ ಸರಸ್ವತಿಗಳು ಅವತಾರಿಗಳು ಎಂದು ತಿಳಿದು ತನ್ನ ಇಂದಿನ ಅಹಂಕಾರ ವರ್ತನೆಗಾಗಿ ತುಂಬ ಪಶ್ಚಾತ್ತಾಪಪಟ್ಟನು. ಶ್ರೀ ಗುರುಗಳು ಆತನನ್ನು ಅರಸಿ ನಿನಗೆ ಸದ್ಗತಿಯಾಗಲಿ ಎಂದು ಅಭಯವಿತ್ತು ಗಾಣಿಗಾಪುರಕ್ಕೆ ವಾಪಸಾದರೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 24ನೇ ಅಧ್ಯಾಯವು ಸಂಪೂರ್ಣವಾಯಿತು.